ಈ ವ್ಯಕ್ತಿ ಹೇಗಿದ್ರು, ಇಲ್ಲಿ ಬಂದಾಗ ಹೇಗಿದ್ರು, ಇವರ ಪರಿಸ್ಥಿತಿ ಹೇಗಿತ್ತು, ಆಮೇಲೆ ಈ ಸ್ಥಳಕ್ಕೆ ಬಂದ ನಂತರ ಅವರ ಜೀವನದಲ್ಲಿ ಆದಂತ ಬದಲಾವಣೆಗಳು ಏನೇನು, ಸೊ ನೀವೇ ಅವರ ಬಾಯಿಂದ ಕೇಳ್ಬೋದು. ಜೊತೆಗೆ ಹಿಂದಿನ ವಿಡಿಯೋದಲ್ಲಿ ತಾವೆಲ್ಲ ನೋಡೇ ಇರ್ತೀರಾ, ಬಿಫೋರು ಆಫ್ಟರು, ಮೊದ್ಲು ಹೇಗಿದ್ರು ಇವಾಗ ಹೇಗಿದ್ರು ಅನ್ನೋದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ.
ಇಲ್ಲ ಸರ್, ನೋಡಿ ಸರ್,
ನೋಡ್ಬೋದಾ ನಾನು ಅಂಥದ್ದು ಏನು ರೋಗ ನಾನು ನೋಡ್ಬೇಕಲ್ಲ? ಈ ಪ್ರಪಂಚದಲ್ಲಿ ಯಾರಿಗೂ ಬರದೇ ಇರೋದು ನಿಮಗೆ ಬಂದಿದ್ಯಾ? ಫುಲ್ ಮೈಯೆಲ್ಲ ಇದೆಯಣ್ಣ, ತಿರುಗಿ ಅಣ್ಣ.
ಇದೆ ಸರ್ ಎಲ್ಲ.
ಇವ್ರ ಹೆಸರು ಮಾದೇವಣ್ಣ ಅಂತ. ಸೊ ಮಾದೇವಣ್ಣ ಅವ್ರ ಹತ್ರ ಕೇಳೋಣ ಈ ಕ್ಷೇತ್ರದ ಬಗ್ಗೆ ಹೇಗಿದೆ ಅಂತ.
ಸರ್, ಅವತ್ತು ನಾನು ಹೋಗ್ಬಿಡ್ಬೇಕು ಅಂತ ಇದ್ದೆ ಸರ್. ಇವಾಗ ಕಾಯಿಲೆಯಿಂದ ನಂಜನಗೂಡಲ್ಲಿ ಮುಳುಗ್ಬಿಡ್ಬೇಕು ಅಂತ ಇದ್ದೆ.
ಎಲ್ಲಿಗೆ ಹೋಗ್ಬೇಕು ಅಂತ,
ತಗಂತಾರೋ ಇಲ್ಲೋ ಹೋಗ್ಬಿಡ ಅನ್ಕೊಂಡಿದ್ದೆ. ಏನೋ ಈ ದೇವ್ರ ಮಹಿಮೆಯಿಂದ ತಗಡತ್ತೆ.
ಯಾಕೆ ಹೋಗ್ಬಿಡೋಣ ಅನ್ಸ್ತು, ಏನಾಗಿತ್ತು ನಿಮ್ಗೆ
ಸೂರ್ಯಸದ ಕಾಯಿಲೆ ಬಂದು ಮೈಯೆಲ್ಲ ನನ್ನ ಮೈನ ನಾನೇ ನೋಡಕ್ಕಾಗದಾರೆ ಅಷ್ಟು ಅಸಹ್ಯ ಆಗ್ಬಿಟ್ಟಿತ್ತು.
ಹೇಳ್ಬೋದು ಅಣ್ಣ? ಒಂದ್ ಹತ್ಬಿಡ್ಲಾ? ಬರ್ರಿ, ತಲೆ ಕೆಡ್ಸ್ಕೊಬೇಡಿ, ನಾವಿದೀವಿ.
ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಒಂದು ಶ್ರೀ ಧರ್ಮಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಬರೀ ಬಾಯಿ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದ್ಸತಿ ಭೇಟಿ ಕೊಟ್ರೇನೆ ಅದು ಗೊತ್ತಾಗೋದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸಕಲ ಕಷ್ಟಗಳಿಗೂ ಸಕಲ ನೋವುಗಳಿಗೂ ಎಷ್ಟೇ ನಿಮ್ಮ ಮನಸ್ಸಲ್ಲಿ ಸಾಕಷ್ಟು ತೊಂದರೆಗಳಿದ್ರು ಆ ತೊಂದರೆಗೆ ಪರಿಹಾರ ನೀಡ್ತಕ್ಕಂಥ ನಾನು ನಂಬಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಪವಾಡ ಒಂದೆರಡಲ್ಲ. ಅದನ್ನ ನಾವು ಆಲ್ರೆಡಿ ಕರ್ನಾಟಕದಾದ್ಯಂತ ನೋಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಈಗ ಈ ವ್ಯಕ್ತಿ ಹೇಗಿದ್ರು, ಇಲ್ಲಿ ಬಂದಾಗ ಹೇಗಿದ್ರು, ಇವರ ಪರಿಸ್ಥಿತಿ ಹೇಗಿತ್ತು, ಆಮೇಲೆ ಈ ಸ್ಥಳಕ್ಕೆ ಬಂದ ನಂತರ ಅವರ ಜೀವನದಲ್ಲಿ ಆದಂತ ಬದಲಾವಣೆಗಳು ಏನೇನು, ಸೊ ನೀವೇ ಅವರ ಬಾಯಿಂದ ಕೇಳ್ಬೋದು. ಜೊತೆಗೆ ಹಿಂದಿನ ವಿಡಿಯೋದಲ್ಲಿ ತಾವೆಲ್ಲ ನೋಡೇ ಇರ್ತೀರಾ, ಬಿಫೋರು ಆಫ್ಟರು, ಮೊದ್ಲು ಹೇಗಿದ್ರು ಇವಾಗ ಹೇಗಿದ್ರು ಅನ್ನೋದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಈ ಒಂದು ಕ್ಷೇತ್ರದ ಬಗ್ಗೆ ನಾನು ಹೇಳೋದಕ್ಕಿಂತ ನಿಮಗೆ ಆಲ್ರೆಡಿ ಗೊತ್ತಿದೆ ಹೇಗಿದೆ ಇಲ್ಲಿ. ಎಷ್ಟೋ ಜನ ಕಷ್ಟ ನೋವು ಸಾಕಷ್ಟು ಸಮಸ್ಯೆಗಳನ್ನ ಹೊತ್ಕೊಂಡು ಎಲ್ಲೆಲ್ಲೋ ಹೋಗ್ತೀರಾ. ನಾನು ಒಂದೇ ಒಂದು ಮನವಿ ನಿಮ್ಮಲ್ಲಿ, ನೀವು 1 ರೂಪಾಯಿ ಕೂಡ ದುಡ್ಡು ಖರ್ಚು ಮಾಡುವ ಹಾಗಿಲ್ಲ, ಇಲ್ಲಿ ಯಾವುದೇ ರೀತಿ ಹರಕೆ ಕಟ್ಟುವ ಹಾಗಿಲ್ಲ ಅಥವಾ ಹಣವನ್ನ ಯಾವುದೇ ರೀತಿ ಕೊಡುವ ಹಾಗಿಲ್ಲ. ಈ ಕ್ಷೇತ್ರಕ್ಕೆ ಒಂದ್ಸತಿ ಭೇಟಿ ಕೊಡಿ, ಈ ಸ್ವಾಮಿಯ ದರ್ಶನ ಪಡೀರಿ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಕಷ್ಟವನ್ನ ಕೇಳಿ ಅವರ ನೋವಿಗೆ ಸ್ಪಂದಿಸಿ ನಿಮ್ಮ ಕೈಲಾದಂತ ಸಪೋರ್ಟು ಸಹಾಯ ಮಾಡ್ಬೋದು. ಇಲ್ಲದಿದ್ರೆ ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನವನ್ನ ಪಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ 100 ಅಲ್ಲ 200% ನಾನು ನಿಮ್ಗೆ ಭರವಸೆ ಕೊಡ್ತೀನಿ. ಅದಕ್ಕೆ ಉದಾಹರಣೆ ಇವರೇ.
ನಾನೇ ಸರ್.
ಸೊ ಇವ್ರ ಹೆಸರು ಮಾದೇವಣ್ಣ ಅಂತ. ಸೊ ಮಾದೇವಣ್ಣ ಅವ್ರ ಹತ್ರ ಕೇಳೋಣ ಈ ಕ್ಷೇತ್ರದ ಬಗ್ಗೆ ಹೇಗಿದೆ ಅಂತ.
ಸರ್, ಅವತ್ತು ನಾನು ಹೋಗ್ಬಿಡ್ಬೇಕು ಅಂತ ಇದ್ದೆ ಸರ್. ಇವಾಗ ಕಾಯಿಲೆಯಿಂದ ನಂಜನಗೂಡಲ್ಲಿ ಮುಳುಗ್ಬಿಡ್ಬೇಕು ಅಂತ ಇದ್ದೆ.
ಎಲ್ಲಿಗೆ ಹೋಗ್ಬೇಕು ಅಂತ? ಹಾ
ಆದರೆ ಏನೋ ದಾರಿ ಈ ಕಡೆ ತೋರಿಸ್ತು, ಬಂದೆ.
ಹಾ
ಈ ಜಾಗದ ಮಹಿಮೆ ನನ್ನ
ನೀವು ಗೇಟಿಂದ ಒಳಗ್ ಬರ್ಬೇಕಾದ್ರೆ ಒಂದ್ ಮಾತು ಕೇಳಿದ್ರಂತೆ,
ಕೇಳಿದೆ ಸ್ವಾಮಿ, ನಿಜವಾಗೂ ಹೇಳ್ತೀನಿ, ದೇವರಾಣೆಗೂ ಹೇಳ್ತೀನಿ. ಕೇಳಿದೆ, ತಗಂತಾರೋ ಇಲ್ಲವೋ ಹೋಗ್ಬಿಡೋಣ ಅನ್ಕೊಂಡಿದ್ದೆ. ಏನೋ ಈ ದೇವ್ರ ಮಹಿಮೆಯಿಂದ ತಗೊಂಡೆ ಸರ್.
ಯಾಕೆ ಹೋಗ್ಬಿಡೋಣ ಅನ್ಸ್ತು, ಏನಾಗಿತ್ತು ನಿಮ್ಗೆ?
ಸೂರ್ಯಸದ ಕಾಯಿಲೆ ಬಂದು ಮೈಯೆಲ್ಲ ನನ್ನ ಮೈನ ನಾನೇ ನೋಡೋಕ್ಕಾಗದರೆ ಅಷ್ಟು ಅಸಹ್ಯ ಆಗ್ಬಿಟ್ಟಿತ್ತು.
ಹಾ,
ಆದರೆ ಇವತ್ತು 90% ಪರವಾಗಿಲ್ಲ, ಇನ್ನೊಂದು 2 ವಾರ ಎಲ್ಲ ವಾಸಿ ಆಗ್ಬಿಡುತ್ತೆ ಸರ್.
ಎಷ್ಟು ದಿನಗಳಾಗಿರ್ಬೋದು ಇಲ್ಲಿಗೆ ಬಂದು?
ಹೆಚ್ಚು ಕಮ್ಮಿ ಒಂದು 2 ತಿಂಗಳಾಗಿರ್ಬೋದು ಸರ್, ಹೆಚ್ಚು ಕಮ್ಮಿ 2 ತಿಂಗಳಾಗಿರ್ಬೋದು ಸರ್.
ಎಷ್ಟು? ಎರಡು ತಿಂಗಳಲ್ಲಿ. 2 ತಿಂಗಳಲ್ಲಿ ನೀವು ಎಷ್ಟೋ ವರ್ಷಗಳಿಂದ
ಸರ್, 8 ವರ್ಷದಿಂದ ಅನುಭವಿಸ್ತಾ ಇದ್ದೆ ಸರ್ ಈ ಕಷ್ಟನ.
ಹಾ
ಇವಾಗ ಒಂದು 2 ತಿಂಗಳಿಂದ ಸ್ವಲ್ಪ ಪರವಾಗಿಲ್ಲ ಸರ್, 90% ಪರವಾಗಿಲ್ಲ ಸರ್.
ಹಾ ಹಾ ಈ ಸ್ವಾಮಿ ಬಗ್ಗೆ ಏನ್ ಹೇಳ್ತೀರಾ?
ಹೇಳಬೇಕು ಅಂದರೆ ಈ ಸ್ವಾಮಿ ತುಂಬಾ ಒಳ್ಳೆ ದೇವರು ಸರ್. ನಾನು ಅನ್ಕೊಂಡಂಗೆ ಇಷ್ಟೊಂದು ವಾಸಿ ಆಗುತ್ತೆ ಅನ್ಕೊಂಡಿರ್ಲಿಲ್ಲ ಸರ್. ಏನೋ ಇದು ಮಣ್ಣಿನ ಮಹಿಮೆ, ಈ ನೆಲದ ಮಹಿಮೆ ತುಂಬಾ ಚೆನ್ನಾಗಿದೆ ಸರ್.
ಹಾ, ಇದೇ ತೀರಿ ಸಾಕಷ್ಟು ತೊಂದರೆಗಳಲ್ಲಿ ಸಾವಿರಾರು ಜನ ಬಳಲ್ತಾ ಇದ್ದಾರೆ, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಸರ್, ಎಲ್ಲರೂ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್ ಎಲ್ಲರಿಗೂ.
ನಿಮ್ಮ ನಿಮ್ಮ ಒಂದ್ಸತಿ ತೋರಿಸ್ಬೋದಾ ಹಾಗೆ ಏನೆಲ್ಲ ಬದಲಾವಣೆ ಆಗಿದೆ ಅಂತ?
ಬೇಜಾರು ಬದಲಾವಣೆ ಇದೆ. ಇದು ಮೈನ ಹಿಂಗೆ ಕಿತ್ತ ಚರ್ಮ ಹಂಗೆ ಕಿತ್ಕೊಂಡ್ಬಂದ್ಬಿಡುತ್ತೆ ಸರ್.
ಹಾ
ಇವಾಗ ಏನೂ ಇಲ್ಲ ಸರ್, ಎಲ್ಲ ಹೋಗ್ಬಿಡ್ತು ಸರ್,
ಹಾ ಹಾ
ಎಲ್ಲ ಹೋಗ್ಬಿಡ್ತು. ದೇವ್ರ ಮಹಿಮೆನೋ, ಈ ಮಣ್ಣಿನ ಮಹಿಮೆನೋ, ಹಾಗೂ ನಮ್ಮ ಯಜಮಾನರಾದಂಥ ಯೋಗೇಶ್ ಸರ್ ಪ್ರಾವ ಕಷ್ಟನೋ, ಅವರು ಇದಕ್ಕೆ ದಾರಿ ತೋರಿಸಿಲ್ಲ ಅಂದ್ರೆ ನನ್ಗತಿ ಏನೇನೋ ಆಗ್ಬಿಟ್ರದು.
ಹ್ಮ್ ಅವತ್ತು ನೀವು ನಗ್ತಾನೆ ಇರ್ಲಿಲ್ಲ, ಇವತ್ತು ತಗು ಇದೆ ನಿಮ್ಮ ಮುಖದಲ್ಲಿ.
ಅದಕ್ಕೆಲ್ಲ ನಗ್ತಾನೆ ಇರಲಿಲ್ಲ ಸರ್. ನೀವು ಹೇಳ್ದಂಗೆ ಅದು ಮೂಲ ಕಾರಣ ನೀವೇ ಸರ್.
ಒಳ್ಳೇದಾಗ್ಲಿ. ಹಾಗೆ ನಿಮ್ಗೆ ಕೂಡ ಈ ಚಿಕಿತ್ಸೆಗೆ ಸ್ಪಂದಿಸಿರೋರು ತುಂಬಾ ಜನ ಇದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ಸ್ನೇಹಿತರೆ, ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡಿ. ನಾನು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ನಿಮ್ಗೆ ನಂಬಿಕೆ ಇದ್ರೆ, ವಿಶ್ವಾಸ ಇದ್ರೆ, ದೇವರನ್ನ ನೀವು ನಿಜವಾಗ್ಲೂ ನಂಬೋದೇ ಆಗಿದ್ರೆ ಸರ್ವ ಕಷ್ಟಗಳಿಗೂ ಇಲ್ಲಿ ಪರಿಹಾರ ಉಂಟು. ಒಂದ್ಸತಿ ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಪ್ರತಿ ಶನಿವಾರ ವಿಶೇಷವಾದಂಥ ಪೂಜೆಗಳಿರುತ್ತೆ, ವಿಶೇಷವಾದ ಅಲಂಕಾರ, ಹೋಮ, ಸಾಕಷ್ಟು ಕಾರ್ಯಕ್ರಮಗಳಿರುತ್ತೆ. ಸೊ ತಾವು ಕೂಡ ಇಲ್ಲಿ ಬಂದು ಏನು ಕೊಡೋ ಅಗತ್ಯ ಇಲ್ಲ. ಇಲ್ಲಿ ಬಂದು ಭಗವಂತನ ದರ್ಶನ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ನಾವು ದೇವ್ರ ಮಕ್ಕಳ ಜೊತೆಯಲ್ಲಿ ಒಂದಿಷ್ಟು ಪ್ರಸಾದವನ್ನ ಸ್ವೀಕರಿಸಿ ಭಗವಂತನಿಗೆ ಕೈ ಮುಗಿದು ನಿಮ್ಮ ಸಕಲ ಸಂಕಷ್ಟಗಳಿಗೂ ಇಲ್ಲಿ ಪರಿಹಾರ ಕಟ್ಟಿಟ್ಟ ಬುತ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಆದ್ರೆ ಮಾತ್ರ ಈ ಕ್ಷೇತ್ರಕ್ಕೆ ಒಂದ್ಸತಿ ಭೇಟಿ ಕೊಡಿ. ಇವರು ಕೂಡ ಇಲ್ಲಿ ಸೇವೆ ಸಲ್ಲಿಸಿದವರು, ತುಂಬಾ ವರ್ಷಗಳು ಇಲ್ಲಿ ಸೇವೆ ಸಲ್ಲಿಸಿದವರು. ಸೊ ಅವ್ರಿಗೂ ಕೂಡ ಸಾಕಷ್ಟು ತೊಂದರೆಯಿಂದ ಬಳಲ್ತಾ ಇದ್ರು. ಈಗ ಸ್ವಲ್ಪ ಚೇತರಿಕೆ ಆಗಿದ್ದಾರೆ. ಆದಷ್ಟು ಬೇಗ ಇನ್ನೂ ಚೇತರಿಕೆ ಆಗ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾನಿದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸಿ ಸ್ವಾಮಿಯ ಪ್ರತಿ ಶನಿವಾರ ಅಭಿಷೇಕ ಏನಾಗುತ್ತೆ, ಅಭಿಷೇಕದ ನೀರನ್ನ ಅವರಿಗೆ ಪೋಷಣೆ ಮಾಡಿದೀವಿ. ಇವ್ರಿಗೂ ಕೂಡ ಬಂದಂತ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿತ್ತು. ಅವತ್ತು ಕೂಡ ನಾವು ಅಭಿಷೇಕದ ನೀರನ್ನ
ನಾನೇ ಬದುಕ್ತೀನಿ ಅನ್ನೋ ನಂಬಿಕೆ ನನ್ನ ಮೇಲೆ ಇರಲಿಲ್ಲ. ಹಾಗೂ ಇಲ್ಲಿ ಬಂದ ಮೇಲೆ ಇನ್ನೂ ಬದುಕಬೇಕು ಅನ್ಸಿತ್ತು ಸರ್. ನಮ್ಮ ಬದುಕ್ತೀನಿ ಅನ್ನೋ ನಂಬಿಕೆ ನನಗೆ ಇರಲಿಲ್ಲ. ಎಲ್ಲದು
ಅಭಿಷೇಕದ ನೀರು ಹಾಕದ ಮೇಲೆ ನಿಮ್ಮಲ್ಲಿ ಯಾದಂತ ಬದಲಾವಣೆಗಳೇನೇನು?
ಸರ್ ದೇವರು ಹೆಂಗ್ ದಾರಿ ತೋರಿಸೋ ಗೊತ್ತಿಲ್ಲ ಸರ್.
ತುಂಬಾ ಖುಷಿಯಾಗಿದ್ದೀರಿ ಇವಾಗ.
ಅದೆಷ್ಟು ಇವಾಗಂತೂ ನೀರು ಹಾಕಿದ್ ಇದ್ದಿದ್ದು ಖುಷಿ ಆಗೋಯ್ತು ಸರ್.
ವಿಶೇಷವಾಗಿ ಪ್ರತಿ ಶನಿವಾರ ಸ್ವಾಮಿಗಾದಂತ ಅಭಿಷೇಕದ ನೀರನ್ನ ಸಕಲ ಕಷ್ಟಗಳಿದ್ದಂತವರ ಮೈ ಮೇಲೆ ಪೋಷಣೆ ಮಾಡಲಾಗುತ್ತೆ. ಸೊ ಇವ್ರಿಗೂ ಕೂಡ ಬಂದಾಗ ನಾವು ಅಭಿಷೇಕದ ನೀರನ್ನ ಪೋಷಣೆ ಮಾಡಿದ್ವಿ. ಇವಾಗ ಆ ಭಗವಂತನ ಆಶೀರ್ವಾದ ಇವ್ರಿಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ನೋಡಿ, ಎಷ್ಟೇ ಕಷ್ಟ ಇದ್ದು ಸಾಯ್ಬೇಕು ಅಂತ ತೀರ್ಮಾನ ಮಾಡದಂತ ವ್ಯಕ್ತಿಯ ಜೀವನ ಇಷ್ಟು ನಗ್ನಗ್ತಾ ಇದೆ. ನೀವು ಕೂಡ ತುಂಬಾ ಜನ ಅನ್ಕೊಂಡಿರ್ತೀರ ಲೈಫಲ್ಲಿ ಕಷ್ಟ ಇದೆ, ನೋವಿದೆ, ನಾನು ತುಂಬಾ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದೀನಿ ಅಂತ. ಆ ಸಂಕಷ್ಟಗಳಿಗೆ ಏನೇ ಇರ್ಬೋದು, ಈ ಒಂದು ಜಾಗಕ್ಕೆ ಒಂದ್ಸತಿ ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ ಭಗವಂತನಿಗೆ ಅಭಿಷೇಕ ಆದಂತ ನೀರನ್ನ ನಿಮ್ಮ ಮೈ ಮೇಲೆ ಪ್ರೋಷಣೆ ಮಾಡಿಸ್ಕೊಳ್ಳಿ. ಆದಷ್ಟು ನಿಮ್ಗೆ ಒಳ್ಳೇದಾಗತ್ತೆ. ಅದಕ್ಕೆ ನಾನು ಭರವಸೆ. ಯಾಕಂದ್ರೆ ನಾನು ಏನೂ ಇಲ್ದಲೆ ಇವತ್ತು ಇಷ್ಟು ಮಟ್ಟಕ್ಕೆ ಬಂದಿದ್ದೀನಿ ಅಥವಾ ಇಷ್ಟು ಜನ ನನ್ನ ಪ್ರೀತಿಸ್ತಾರೆ ಅಂದ್ರೆ ನನಗೆ ಆ ಧರ್ಮಶನೇಶ್ವರ ಸ್ವಾಮಿಯವರು ಕೊಟ್ಟಂತ ಆಶೀರ್ವಾದ, ಆ ಪ್ರೀತಿ, ಆ ಒಂದು ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ತಂದೆಯ ಸ್ಥಾನದಲ್ಲಿ ನಿಂತು ನಡೆಸ್ತಾ ಇದ್ದಾರೆ.
ಅದು ನಿಮ್ಮ ಸಾಧನೆ ಸರ್, ನಿಮ್ಮ ಸಾಧನೆ
ಈ ರೀತಿ ಎಷ್ಟೋ ಜನ ನೊಂದಂತವ್ರಿಗೆ, ಕಷ್ಟದಲ್ಲಿರುವಂತವ್ರಿಗೆ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಈ ವಿಡಿಯೋ ಮಾಡ್ತಿರೋದು. ಸಾಕಷ್ಟು ಜನ ಎಲ್ಲೆಲ್ಲೋ ಹೋಗಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗದೆ ಒದ್ದಾಡ್ತಿರ್ತೀರ. ಒಂದ್ಸತಿ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದದ ಜೊತೆಗೆ ಇಲ್ಲಿರೋ 300 ಮುಕ್ಕೋಟಿ ದೇವರುಗಳು ಕೂಡ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಜೊತೆಗೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಸಕಲ ಕಷ್ಟವನ್ನ ಪರಿಹಾರ ಮಾಡೋದಕ್ಕೆ ಅಂತಾನೆ ಸೊಂಡೆಕೊಪ್ಪ ಗ್ರಾಮದಲ್ಲಿ ನೆಲೆ ಊರಿದ್ದಾರೆ. ಕಲಿಯುಗದಲ್ಲಿ ಅಧರ್ಮವನ್ನ ಹೋಗಲಾಡಿಸಿ ಧರ್ಮವನ್ನ ಎತ್ತಿಡಿಲಿಕ್ಕೆ ಅಂತಾನೆ ಈ ಕ್ಷೇತ್ರದ ಸ್ಥಾಪನೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕರ್ನಾಟಕದ ಎಲ್ಲರಿಗೂ ಕೂಡ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಹಾಗೆ ಈ ಒಂದು ಕ್ಷೇತ್ರಕ್ಕೆ ಬರೋದನ್ನ ತಪ್ಪದೇ ಮರಿಬೇಡಿ. ದಯವಿಟ್ಟು ಒಂದ್ಸತಿ ಭೇಟಿ ಕೊಡಿ, ಸಾಧ್ಯವಾದಷ್ಟು ಈ ಕ್ಷೇತ್ರದ ಮಹಿಮೆಯನ್ನ ತಿಳ್ಕೊಳ್ಳಿ. Thank you, ನಮಸ್ಕಾರ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಬೇಡ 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 ಬೇಡ.
ಸರ್.